ಮತ್ತೆ ಈ ಗೌತಮಿ ಅವ್ರ ಮುಖವಾಡ ಲಾಸ್ಟ್ ವೀಕ್ ರಾಜಾರಾಣಿ ಒಂದು ಟಾಸ್ಕ್ ಅಲ್ಲಿ ಕಳ್ಸಿತಾ?
ಇಲ್ಲ, ಅವ್ರ ಕ್ಯಾರೆಕ್ಟರ್ ಸರಿ ಇಲ್ಲ ಬಿಡಿ ಅವರು.
ಪಾಸಿಟಿವ್ ಅಲ್ವೇ ಅಲ್ಲ?
ಅಲ್ಲೇ ಅಲ್ಲ, ಅವ್ರು ಅವ್ರು ಹೇಳ್ದಂಗೆ ಅವ್ರು ಇಲ್ಲೇ ಇಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಅವ್ರು ಪಾಸಿಟಿವ್ ಅಲ್ವೇ ಅಲ್ಲ. ಹಾಂ ಹೌದು.
ಪಾಸಿಟಿವ್ ಅಲ್ಲ. ಲಾಸ್ಟ್ ವೀಕ್ ಏನಾದ್ರು ಅವ್ರ ಮುಖವಾಡ ಕಳ್ಸಿತು ಅನ್ಸ್ತಾ?
ಹಾಂ ಹೌದು. ಹಾಂ ಹೌದು.
ಹೌದು, ಕಳ್ಸಿತು ಅಂತ ಅನ್ಸುತ್ತೆ.
ಮಂಜಣ್ಣನೂ ಆಗಲಿ, ಮಂಜಣ್ಣ ಅವ್ರ ಫೇವರಲ್ಲೇ ಇದ್ದರು. ಅವ್ರು ಹೇಳ್ದಂಗೆ ಯಾರು ಕ್ಯಾಪ್ಟನ್ ಆದರೂ ಇಬ್ರದ್ದು ಒಂದೇ ಡಿಸಿಷನ್ ಇರುತ್ತೆ. ಹಾಗಾಗಿ ಅವ್ರ ಮುಖವಾಡ ಕಳಿಸ.
ಅವ್ರ ಫೇವರಲ್ಲೇ ಮಾತಾಡಿದ್ರು, ಗೌತಮಿ ಅವ್ರ ಫೇವರಲ್ಲೇ ಎಲ್ಲ ಮಾತಾಡಿದ್ರು.
ಮೋಕ್ಷಿತ ಮತ್ತೆ ಗೌತಮಿ ಅವ್ರಿಬ್ರಲ್ಲಿ ಯಾರು ಒಳ್ಳೆಯವರು ಅನ್ಸುತ್ತೆ ಅಂತ ಯಾಕೆ?
ಇಬ್ರು ಇಲ್ಲ ಮೇಡಮ್, not deserving.
ಇಬ್ರು ಒಳ್ಳೆಯವರಲ್ಲ, ಇಬ್ರು ಡಿಸರ್ವಿಂಗ್ ಅಲ್ಲ. ನಿಮ್ಗೆ ಈ season last week especially Maharaja ಮತ್ತೆ ಯುವರಾಣಿ ಅವ್ರದ್ದು ಗೇಮ್ ಇತ್ತಲ್ವಾ?
ನಡೀತಾ ಐತೆ. ಹ್ಞೂ, ನಡಿ. ಹ್ಞೂ ಹ್ಞೂ
ಹೌದು. ಈ ಗೇಮಲ್ಲಿ ಯಾರು ಮುಖವಾಡ ಅಂದ್ರೆ ಗೌತಮಿ ಅವ್ರ ಮುಖವಾಡ ಕಳ್ಚಿ ಬಿತ್ತು ಅನ್ಸುತ್ತಾ?
ಹೌದು.
ಹಂಗನ್ಸುತ್ತಾ? ಅವ್ರು ತುಂಬಾ ಪಾಸಿಟಿವ್ ಪಾಸಿಟಿವ್ ಅಂತಿರ್ತಾರೆ.
ಹಾಂ, ಹೌದು ಹೌದು
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಹೌದು ಹೌದು. ಪಾಸಿಟಿವ್ ಅಂದ್ಕೊಂಡಿರ್ತಾರೆ, ಆದರೆ ಒಳಗಡೆ ಏನಿರ್ತದೋ ಯಾರಿಗೆ ಗೊತ್ತು ಅಲ್ವಾ?
ಈ ಲಾಸ್ಟ್ ವೀಕ್ ಟಾಸ್ಕ್ ಅಲ್ಲಿ ರಾಜಾರಾಣಿ ಟಾಸ್ಕ್ ಅಲ್ಲಿ ಗೌತಮಿ ಅವ್ರ ಮುಖವಾಡ ಕಳ್ಚಿ ಬಿತ್ತಾ?
ಅದು ಬೀಳೋ ಟೈಮ್ಗಿತ್ತು, ಅದರಲ್ಲಿ ಬಿದ್ದೋಯ್ತು ಅವಾಗ.
ಬಿದ ಬಿತ್ತು ಅನ್ಸುತ್ತೆ.
ಹಾಂ, ಬಿತ್ತು ಬಿತ್ತು.
ಅವ್ರು ಪಾಸಿಟಿವ್ ಆಗಿ ಇಲ್ಲ ಅವ್ರು ಹೇಳೋ ತರ. ಈಗ ಬಿಗ್ ಬಾಸ್ ನೋಡಿದ್ರಿ ತಾನೇ, ಅದ್ರಲ್ಲಿ ಗೌತಮಿ ಅವ್ರ ಮುಖವಾಡ ಕಳ್ಚಿ ಬಿತ್ತಾ?
ಕಳಚಿ ಬಿದ್ದಿಲ್ಲ ಇನ್ನು.
ಇನ್ನು ಬಿದ್ದಿಲ್ಲ, ಇನ್ನು ಬೀಳ್ಬೇಕು ಅಂತ ಹೇಳ್ತಿದ್ದೀರಾ.
ಹೌದು.
ಆ, ಮತ್ತೆ ಈ ಗೌತಮಿ ಅವ್ರ ಮುಖವಾಡ ಲಾಸ್ಟ್ ವೀಕ್ ರಾಜಾರಾಣಿ ಒಂದು ಟಾಸ್ಕ್ ಅಲ್ಲಿ ಕಳ್ಸಿತಾ?
ಇಲ್ಲ, ಅವ್ರ ಕ್ಯಾರೆಕ್ಟರ್ ಸರಿ ಇಲ್ಲ ಬಿಡಿ ಅವರು.
ಪಾಸಿಟಿವ್ ಅಲ್ವೇ ಅಲ್ಲ?
ಅಲ್ಲೇ ಅಲ್ಲ, ಅವ್ರು ಅವ್ರು ಹೇಳ್ದಂಗೆ ಅವ್ರು ಇಲ್ಲೇ ಇಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಅವ್ರು ಪಾಸಿಟಿವ್ ಅಲ್ವೇ ಅಲ್ಲ. ಹಾಂ ಹೌದು.
ಪಾಸಿಟಿವ್ ಅಲ್ಲ. ಲಾಸ್ಟ್ ವೀಕ್ ಏನಾದ್ರು ಅವ್ರ ಮುಖವಾಡ ಕಳ್ಸಿತು ಅನ್ಸ್ತಾ?
ಹಾಂ ಹೌದು. ಹಾಂ ಹೌದು.
ಹೌದು, ಕಳ್ಸಿತು ಅಂತ ಅನ್ಸುತ್ತೆ.
ಮಂಜಣ್ಣನೂ ಆಗಲಿ, ಮಂಜಣ್ಣ ಅವ್ರ ಫೇವರಲ್ಲೇ ಇದ್ದರು. ಅವ್ರು ಹೇಳ್ದಂಗೆ ಯಾರು ಕ್ಯಾಪ್ಟನ್ ಆದರೂ ಇಬ್ರದ್ದು ಒಂದೇ ಡಿಸಿಷನ್ ಇರುತ್ತೆ. ಹಾಗಾಗಿ ಅವ್ರ ಮುಖವಾಡ ಕಳಿಸ.
ಅವ್ರ ಫೇವರಲ್ಲೇ ಮಾತಾಡಿದ್ರು, ಗೌತಮಿ ಅವ್ರ ಫೇವರಲ್ಲೇ ಎಲ್ಲ ಮಾತಾಡಿದ್ರು.
ಮೋಕ್ಷಿತ ಮತ್ತೆ ಗೌತಮಿ ಅವ್ರಿಬ್ರಲ್ಲಿ ಯಾರು ಒಳ್ಳೆಯವರು ಅನ್ಸುತ್ತೆ ಅಂತ ಯಾಕೆ?
ಇಬ್ರು ಇಲ್ಲ ಮೇಡಮ್, not deserving.
ಇಬ್ರು ಒಳ್ಳೆಯವರಲ್ಲ, ಇಬ್ರು ಡಿಸರ್ವಿಂಗ್ ಅಲ್ಲ. ನಿಮ್ಗೆ ಈ season last week especially Maharaja ಮತ್ತೆ ಯುವರಾಣಿ ಅವ್ರದ್ದು ಗೇಮ್ ಇತ್ತಲ್ವಾ?
ನಡೀತಾ ಐತೆ. ಹ್ಞೂ, ನಡಿ. ಹ್ಞೂ ಹ್ಞೂ
ಹೌದು. ಈ ಗೇಮಲ್ಲಿ ಯಾರು ಮುಖವಾಡ ಅಂದ್ರೆ ಗೌತಮಿ ಅವ್ರ ಮುಖವಾಡ ಕಳ್ಚಿ ಬಿತ್ತು ಅನ್ಸುತ್ತಾ?
ಹೌದು.
ಹಂಗನ್ಸುತ್ತಾ? ಅವ್ರು ತುಂಬಾ ಪಾಸಿಟಿವ್ ಪಾಸಿಟಿವ್ ಅಂತಿರ್ತಾರೆ.
ಹಾಂ, ಹೌದು ಹೌದು
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಹೌದು ಹೌದು. ಪಾಸಿಟಿವ್ ಅಂದ್ಕೊಂಡಿರ್ತಾರೆ, ಆದರೆ ಒಳಗಡೆ ಏನಿರ್ತದೋ ಯಾರಿಗೆ ಗೊತ್ತು ಅಲ್ವಾ?
ಈ ಲಾಸ್ಟ್ ವೀಕ್ ಟಾಸ್ಕ್ ಅಲ್ಲಿ ರಾಜಾರಾಣಿ ಟಾಸ್ಕ್ ಅಲ್ಲಿ ಗೌತಮಿ ಅವ್ರ ಮುಖವಾಡ ಕಳ್ಚಿ ಬಿತ್ತಾ?
ಅದು ಬೀಳೋ ಟೈಮ್ಗಿತ್ತು, ಅದರಲ್ಲಿ ಬಿದ್ದೋಯ್ತು ಅವಾಗ.
ಬಿದ ಬಿತ್ತು ಅನ್ಸುತ್ತೆ.
ಹಾಂ, ಬಿತ್ತು ಬಿತ್ತು.
ಅವ್ರು ಪಾಸಿಟಿವ್ ಆಗಿ ಇಲ್ಲ ಅವ್ರು ಹೇಳೋ ತರ. ಈಗ ಬಿಗ್ ಬಾಸ್ ನೋಡಿದ್ರಿ ತಾನೇ, ಅದ್ರಲ್ಲಿ ಗೌತಮಿ ಅವ್ರ ಮುಖವಾಡ ಕಳ್ಚಿ ಬಿತ್ತಾ?
ಕಳಚಿ ಬಿದ್ದಿಲ್ಲ ಇನ್ನು.
ಇನ್ನು ಬಿದ್ದಿಲ್ಲ, ಇನ್ನು ಬೀಳ್ಬೇಕು ಅಂತ ಹೇಳ್ತಿದ್ದೀರಾ.
ಹೌದು.
ಆ, ಮತ್ತೆ ಈ ಗೌತಮಿ ಅವ್ರ ಮುಖವಾಡ ಲಾಸ್ಟ್ ವೀಕ್ ರಾಜಾರಾಣಿ ಒಂದು ಟಾಸ್ಕ್ ಅಲ್ಲಿ ಕಳ್ಸಿತಾ?
ಇಲ್ಲ, ಅವ್ರ ಕ್ಯಾರೆಕ್ಟರ್ ಸರಿ ಇಲ್ಲ ಬಿಡಿ ಅವರು.
ಪಾಸಿಟಿವ್ ಅಲ್ವೇ ಅಲ್ಲ?
ಅಲ್ಲೇ ಅಲ್ಲ, ಅವ್ರು ಅವ್ರು ಹೇಳ್ದಂಗೆ ಅವ್ರು ಇಲ್ಲೇ ಇಲ್ಲ.
ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಅವ್ರು ಪಾಸಿಟಿವ್ ಅಲ್ವೇ ಅಲ್ಲ. ಹಾಂ ಹೌದು.
ಪಾಸಿಟಿವ್ ಅಲ್ಲ. ಲಾಸ್ಟ್ ವೀಕ್ ಏನಾದ್ರು ಅವ್ರ ಮುಖವಾಡ ಕಳ್ಸಿತು ಅನ್ಸ್ತಾ?
ಹಾಂ ಹೌದು. ಹಾಂ ಹೌದು.
ಹೌದು, ಕಳ್ಸಿತು ಅಂತ ಅನ್ಸುತ್ತೆ.
ಮಂಜಣ್ಣನೂ ಆಗಲಿ, ಮಂಜಣ್ಣ ಅವ್ರ ಫೇವರಲ್ಲೇ ಇದ್ದರು. ಅವ್ರು ಹೇಳ್ದಂಗೆ ಯಾರು ಕ್ಯಾಪ್ಟನ್ ಆದರೂ ಇಬ್ರದ್ದು ಒಂದೇ ಡಿಸಿಷನ್ ಇರುತ್ತೆ. ಹಾಗಾಗಿ ಅವ್ರ ಮುಖವಾಡ ಕಳಿಸ.
ಅವ್ರ ಫೇವರಲ್ಲೇ ಮಾತಾಡಿದ್ರು, ಗೌತಮಿ ಅವ್ರ ಫೇವರಲ್ಲೇ ಎಲ್ಲ ಮಾತಾಡಿದ್ರು.
ಮೋಕ್ಷಿತ ಮತ್ತೆ ಗೌತಮಿ ಅವ್ರಿಬ್ರಲ್ಲಿ ಯಾರು ಒಳ್ಳೆಯವರು ಅನ್ಸುತ್ತೆ ಅಂತ ಯಾಕೆ?
ಇಬ್ರು ಇಲ್ಲ ಮೇಡಮ್, not deserving.
ಇಬ್ರು ಒಳ್ಳೆಯವರಲ್ಲ, ಇಬ್ರು ಡಿಸರ್ವಿಂಗ್ ಅಲ್ಲ. ನಿಮ್ಗೆ ಈ season last week especially Maharaja ಮತ್ತೆ ಯುವರಾಣಿ ಅವ್ರದ್ದು ಗೇಮ್ ಇತ್ತಲ್ವಾ?
ನಡೀತಾ ಐತೆ. ಹ್ಞೂ, ನಡಿ. ಹ್ಞೂ ಹ್ಞೂ
ಹೌದು. ಈ ಗೇಮಲ್ಲಿ ಯಾರು ಮುಖವಾಡ ಅಂದ್ರೆ ಗೌತಮಿ ಅವ್ರ ಮುಖವಾಡ ಕಳ್ಚಿ ಬಿತ್ತು ಅನ್ಸುತ್ತಾ?
ಹೌದು.
ಹಂಗನ್ಸುತ್ತಾ? ಅವ್ರು ತುಂಬಾ ಪಾಸಿಟಿವ್ ಪಾಸಿಟಿವ್ ಅಂತಿರ್ತಾರೆ.
ಹಾಂ, ಹೌದು ಹೌದು.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಹೌದು ಹೌದು. ಪಾಸಿಟಿವ್ ಅಂದ್ಕೊಂಡಿರ್ತಾರೆ, ಆದರೆ ಒಳಗಡೆ ಏನಿರ್ತದೋ ಯಾರಿಗೆ ಗೊತ್ತು ಅಲ್ವಾ?
ಈ ಲಾಸ್ಟ್ ವೀಕ್ ಟಾಸ್ಕ್ ಅಲ್ಲಿ, ರಾಜರಾಣಿ ಟಾಸ್ಕ್ ಅಲ್ಲಿ ಗೌತಮಿ ಅವ್ರ ಮುಖವಾಡ ಕಳ್ಚಿ ಬಿತ್ತಾ?
ಅದು ಬೀಳೋ ಟೈಮ್ಗಿತ್ತು, ಅದರಲ್ಲಿ ಬಿದ್ದೋಯ್ತು ಅವಾಗ.
ಬಿದ ಬಿತ್ತು ಅನ್ಸುತ್ತೆ.
ಹಾಂ, ಬಿತ್ತು ಬಿತ್ತು.
ಅವ್ರು ಪಾಸಿಟಿವ್ ಆಗಿ ಇಲ್ಲ ಅವ್ರು ಹೇಳೋ ತರ. ಈಗ ಬಿಗ್ ಬಾಸ್ ನೋಡಿದ್ರಿ ತಾನೇ, ಅದ್ರಲ್ಲಿ ಗೌತಮಿ ಅವ್ರ ಮುಖವಾಡ ಕಳ್ಚಿ ಬಿತ್ತಾ?
ಕಳಚಿ ಬಿದ್ದಿಲ್ಲ ಇನ್ನು.
ಇನ್ನು ಬಿದ್ದಿಲ್ಲ, ಇನ್ನು ಬೀಳ್ಬೇಕು ಅಂತ ಹೇಳ್ತಿದ್ದೀರಾ.
ಹೌದು.